ದರ್ಶನ್ ಗೆಳತಿಯಾದ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ದರ್ಶನ್ ವಿಜಯಲಕ್ಷ್ಮಿ ಸಂತೋಷವನ್ನು ನೋಡಿ ಮಾಡಿದ್ದೇನು ನೋಡೋಣ ಬನ್ನಿ. ದರ್ಶನ್ ರವರು ಇತ್ತೀಚಿನ ದಿನಗಳಲ್ಲಿ ತನ್ನ ತಾಯಿ, ಪತ್ನಿ ಹಾಗೂ ತಮ್ಮನ ಜೊತೆ ತುಂಬ ಖುಷಿಯಾಗಿದ್ದಾರೆ ಹಾಗೂ ಅವರ ಫ್ಯಾಮಿಲಿಯನ್ನು ಮಿಸ್ ಮಾಡಿಕೊಂಡಿದ್ದ ದರ್ಶನ್ ರವರು ಈಗ ತುಂಬ ಸಖತ್ ಖುಷಿಯಾಗಿದ್ದಾರೆ. ಪವಿತ್ರ ಗೌಡ ಸಹವಾಸವನ್ನು ಮಾಡಿದ ದರ್ಶನ್ ರವರು ತಮ್ಮ ಫ್ಯಾಮಿಲಿಯನ್ನು ದೂರ ಮಾಡಿಕೊಂಡಿದ್ದರು. ಆದರೆ ಈಗ ಜೈಲಿನಿಂದ ಬಂದ ನಂತರ ಅವರಿಗೆ ತಿಳಿದು ಬಂದ ಹಾಗೆ, ಎಲ್ಲರಿಗೂ ತಿಳಿದಿರುವ ಹಾಗೆ ಅತ್ತಿಗೆ, ತಮ್ಮ ಹಾಗೂ ಎಲ್ಲರ ಜೊತೆ, ಆ ತಾಯಿ ಹಾಗೂ ಮೀನಾಕುಮಾರಿ ಅವರ ಜೊತೆ ಕೂಡ ಅವರು ತುಂಬ ಚೆನ್ನಾಗಿದ್ದಾರೆ. ಆಷಾಢದ ಎರಡನೇ ಶುಕ್ರವಾರವಾದ ಶುಕ್ರವಾರದಂದು ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅವರ ಫೋಟೋ ವೈರಲ್ ಆಗುತ್ತಿದ್ದಂತೆ ಪವಿತ್ರ ಗೌಡರವರು ಮಾಡಿದ್ದೇನು ನೋಡೋಣ ಬನ್ನಿ. ಪವಿತ್ರ ಗೌಡರವರು ಇದ್ದಕ್ಕಿದ್ದಂತೆ ದರ್ಶನ್ ರವರಿಗೆ ಟಾಂಗ್ ಕೊಡುವ ರೀತಿಯಲ್ಲಿ, ನನಗೆ ದರ್ಶನ್ ಇಲ್ಲದಿದ್ದರೆ ಏನಂತೆ, ನನಗೆ ನನ್ನ ಮಗಳಿದ್ದಾಳೆ, ನನ್ನ ಮಗಳೇ ನನ್ನ ಪ್ರಪಂಚ, ನನ್ನ ಮಗಳೇ ನನ್ನ ಜೀವ ಎಂದು ತಬ್ಬಿಕೊಂಡು ಫೋಟೋವನ್ನು ಹಾಕಿದ್ದರು. ಅದನ್ನು ಕಂಡ ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ನೀವು ಏನೇ ಮಾಡಿದರೇನಂತೆ, ನೀವು ಏನೇ ಮಾಡಿದರೂ ಕೂಡ ದರ್ಶನ್ ಮತ್ತೆ ನಿಮಗೆ ಸಿಗುವುದಿಲ್ಲ, ಹಾಗಾಗಿ ನೀವು ನಿಮ್ಮ ಪತಿಯ ಜೊತೆ ಸಂಸಾರವನ್ನು ಮಾಡಿ ಎಂದು ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಏನೇ ಮಾಡಿದರೂ ದರ್ಶನ್ ಕೂಡ ಮತ್ತೆ ಸಿಗುವುದಿಲ್ಲ. ಹಾಗೆ ದರ್ಶನ್ ರವರು ಈಗ ಇತ್ತೀಚಿನ ದಿನಗಳಲ್ಲಿ ತನ್ನ ಫ್ಯಾಮಿಲಿ ಜೊತೆ ತುಂಬ ಬ್ಯುಸಿಯಾಗಿದ್ದಾರೆ ಹಾಗೂ ಸಖತ್ ಖುಷಿಯಾಗಿದ್ದಾರೆ. ಇದೇ ರೀತಿ ಅಣ್ಣ ಅತ್ತಿಗೆ ಖುಷಿಯಾಗಿರಲಿ ಎಂದು ಹೇಳುತ್ತಿದ್ದಾರೆ. ಪವಿತ್ರ ಗೌಡರವರು ತಮ್ಮ ಖುಷಿಯನ್ನು ಹಾಳು ಮಾಡಲಿಕ್ಕೆ ಈ ರೀತಿ ಫೋಟೋವನ್ನು ಹಾಕುತ್ತಿದ್ದಾರೆ. ಏನೇ ಮಾಡಿದರೂ ದರ್ಶನ್ ರವರು ಮತ್ತೆ ಸಿಗುವುದಿಲ್ಲ. ಹಾಗಾಗಿ ಪವಿತ್ರ ಗೌಡರವರ ಬಗ್ಗೆ ನಿಮಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ.